ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಒಂದು ಎರಡು ರೀತಿಯ ಭಾಳ ಭಾರಿಯಾಗಿರುವಂತಹ ಚಟ್ನಿ ರೆಸಿಪಿಗಳನ್ನ ತೋರಿಸ್ಕೊಡ್ತೇವೆ ರೀ. ಈ ಒಂದು ಕೆಂಪು ಚಟ್ನಿ ಮತ್ತು Kayi Chutney ನೀವು ದೋಸೆ, ಪಡ್ಡು ಯಾವಾಗ ಬೇಕಾದಾಗ ಮಾಡಿರಿ. ಇದನ್ನು ನಿಮಗೆ ಯಾವ ರೀತಿ ಮಾಡೋದು ಮತ್ತು ಹೆಂಗೆ ಹೆಂಗೆ ಮಾಡ್ಬೋದು ಅಂತ ಹೇಳಿ ತೋರಿಸ್ಕೊಡ್ತೀವಿ. ಅದಕ್ಕೆ ನಮ್ಮ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋನು ಮಾಡಿರಿ. ಮೊದಲಿಗೆ ಒಂದು ಚಟ್ನಿ ನೋಡೋಣ. ಅದಕ್ಕೆ ಏನು ಮಾಡಿರಿ, ಒಂದು ಪಾನೆಗೆ ಎಣ್ಣೆ ಹಾಕಿಟ್ಟ ಸ್ವಲ್ಪ ಜೀರಿಗೆ ಹಾಕ್ರಿ. ಅದಾದ ನಂತರ ಒಂದಿಟ್ಟ ಪುದೀನ ಎಲೆಗಳನ್ನ ಹಾಕಿ ಒಂದು 2-3 ಅಥವಾ 4 ಹಸಿಮೆಣಸು ಖಾರ ನೋಡ್ಕೊಂಡು ಹಸಿಮೆಣ್ಸಿಕಾಯನ್ನು ಹಾಕಿ ಸ್ವಲ್ಪ ಹುರಿದಂಗೆ ಮಾಡಿರಿ. ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಮಾಡಿರಿ, ಅಟ್ಟ ಚಲೋ ಹೊತ್ತಂಗೆ ಕೆಲಸ ಆಗಿಬಿಡ್ತೈತೆ ರೀ. ಇದು ಆದ್ಮೇಲೆ ನಾವು ಇದಕ್ಕೆ 1 ಇಂಚಷ್ಟು ಸ್ವಲ್ಪ ಶುಂಠಿಯನ್ನು ಕಟ್ ಮಾಡಿ ಹಾಕಬೇಕಾಗತ್ತೆ. ಸ್ವಲ್ಪ ಹಾಕ್ರಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಬೆಳ್ಳುಳ್ಳಿ ಹೆಸಳು, ಅದಾದ ನಂತರ ಈ ಹುರ್ಗಡ್ಲೆ ಅಥವಾ ಪುಟಾಣಿ ಹಾಕ್ಬೋದು ರೀ. ಮತ್ತು ಹುರಿದಿರುವಂತಹ ಶೇಂಗಾ ಹಾಕ್ರಿ. ಎರಡು 1.5 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ರು ನಡಿತೈತೆ ರೀ. ಅಷ್ಟು ಹಾಕಿ ಕರೆಕ್ಟಾಗಿ ನೀವು ಅದನ್ನು ಏನು ಮಾಡಿರಿ ಅಂತಂದ್ರೆ ರೋಸ್ಟ್ ಮಾಡಿ ಒಂದು ಮಿಕ್ಸರ್ ಜಾರ್ದಾಗ ಒಂದು ಅರ್ಧ ತೆಂಗಿನಕಾಯಿಯನ್ನು ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಈಗೇನು ನೀವೆಲ್ಲ ಹುರಿದ್ರಲ್ಲೇ ಅದನ್ನು ತೊಗೊಂಡು ಬಂದು ಸೇರಿಸ್ರಿ. ಈಗ ಇನ್ನೊಂದು ಚಟ್ನಿ ಕಡೆ ಹೋಗೋಣ, ಅದು ಅಲ್ಲೇ ಇರಲಿ, ಸ್ವಲ್ಪ ಆರಲಿ. ಒಂದು ಪಾಣೆಗೆ ಎಣ್ಣೆಕಾಯಿ ಹಾಕಿಟ್ಟಿದ್ದೀವಿ. ಎಣ್ಣೆ ಕಾದಾದ ನಂತರ ಇವನ್ನೆಲ್ಲ ಸೇರಿಸ್ಬೇಕ್ರಿ. ನೋಡಿ, ಫಸ್ಟಿಗೆ ಏನು ಮಾಡಿರಿ, ಒಣ ಕೆಂಪು ಮೆಣಸಿನ್ಕಾಯಿ, ಇದು ಕೆಂಪು ಚಟ್ನಿಗೆ, ಅದು ಆಗಲೇ ಮಾಡಿದ ಕಾಯಿ ಚಟ್ನಿಗೆ ರೀ. ಆ ಒಣ ಮೆಣಸಿನ್ಕಾಯಿಯನ್ನು ಹುರಿದು ಅದ್ರೊಳಗೆ ಉಳ್ಳಾಗಡ್ಡಿಯನ್ನು ಹಾಕ್ಬೇಕ್ರಿ. ಉದ್ದುದ್ದಾಗಿ ಹೆಚ್ಚಿದಂತಹ ಉಳ್ಳಾಗಡ್ಡಿಯನ್ನು ಹಾಕಿ ಸ್ವಲ್ಪ ಹುರಿನೋರಿ. ಏನು ಭಾಳೋ ತನಕ ಹುರಿದ್ಬೇಕಾಗಿಲ್ಲ, ಸ್ವಲ್ಪ ಹುರಿದ್ರ ಸಾಕ್ರಿ. ಇನ್ನು ಇದು ಆದ ನಂತರ ಏನು ಮಾಡೋಣಪ್ಪ ಅಂತಂದ್ರೆ ನಾವು ಚಲೋ ಅಂತದ್ ಕರಿಬೇವನ್ನು ಹಾಕುನು. ಇದಕ್ಕೂ ನಾವು ಶುಂಠಿ ಮತ್ತು ಬೆಳ್ಳುಳ್ಳಿ ಹೆಸರುಗಳನ್ನು ಹಾಕೋಣ ರೀ. ತೀತ್ರಲ್ಲ, ಇವನ್ನ ಹಾಕಿ ಸ್ವಲ್ಪ ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿದ ನಂತರ ಟೊಮ್ಯಾಟೋನ ಹಾಕಾಕತ್ತೀವಿ ರೀ. ಒಂದು ಟೊಮ್ಯಾಟೊ ಸಾಕ್ರಿ. ಒಂದು ಟೊಮ್ಯಾಟೊನ ನೀವು ಕಟ್ ಮಾಡಿ ಇಲ್ಲಿ ಸೇರಿಸ್ರಿ. ಸೇರಿಸಿದಾದ ನಂತರ ಅದನ್ನು ಸ್ವಲ್ಪ ಸಾಫ್ಟ್ ಆಗುತ್ತಾನ ನೋಡ್ಕೊಂಡು ನೀವು ಫ್ರೈ ಮಾಡ್ಕೊಂತ ಇರಬೇಕಾಕೈತ್ರಿ. ಈ ಟೊಮ್ಯಾಟೊ ಚಟ್ನಿನೂ ಭಾಳ ಭಾರಿ ಆಗ್ತೈತಿ. ಆಮೇಲೆ ನಿಮಗೆ ಎರಡು ಏನು ಚಟ್ನಿ ತೋರ್ಸಾಕತ್ತೀವಲ್ಲ ಅದನ್ನು ನೀವು ಗಟ್ಟಿ ಚಟ್ನಿಯಾಗಿನೂ ಮಾಡ್ಕೊಬೋದು ಅಥವಾ ತಿಳಿಯಾಗಿನೂ ಮಾಡ್ಕೊಬೋದು ರೀ. ಹೆಂಗೆ ಬೇಕೋ ಹಂಗೆ ನೀವು ಚಟ್ನಿಯನ್ನು ಮಾಡ್ಕೊಬೋದು ಅಷ್ಟೇ ರೀ. ಎರಡು ಒಟ್ಟ ಮಸ್ತ್ ಹತ್ತಾವ. ಆಮೇಲೆ ಈಗೇನು ನಾವೆಲ್ಲ ಫ್ರೈ ಮಾಡಿದ್ರಲ್ಲ ಅದನ್ನು ಮಿಕ್ಸರ್ ಜಾರ್ದಾಗ ಸೇರ್ಸೋನು. ಅದಾದ ನಂತರ ಈಗೆಲ್ಲ ಸೇರಿಸಿದ ನಂತರ ಇದು ಇಲ್ಲಿಗೆ ಮುಗ್ದಿಲ್ಲ ಕೆಂಪು ಚಟ್ನಿ. ಅದಕ್ಕೇನು ಮಾಡೋಣ, ಸ್ವಲ್ಪ ಎಣ್ಣೆ ಒಳಗೆ ಒಂದು ಈಟ್ ಎಣ್ಣೆ ಒಳಗೆ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆಯನ್ನು ನಾವು ರೋಸ್ಟ್ ಮಾಡಿಕೊಂಡು ಚಂದಂಗಿ ಸ್ವಲ್ಪ ಕೆಂಪಾಗುತ್ತಾನ ಹುರಿನೂರಿ. ನೀವು ಅದ್ರಾಗ ನಾವು ಹುರಿದು ಹಾಕಿದ್ರು ನಡಿತೈತೆ ರೀ ನೀವು. ಆಮೇಲೆ ಅದ್ರ ಜೊತೆ ಒಂದು ಈಟ ತೆಂಗಿನಕಾಯಿಯನ್ನು, ಭಾಳ ಅಲ್ರಿ, ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕಿ ಹಿಂಗೆ ಗ್ಯಾಸನ್ನು ಆಫ್ ಮಾಡಿ ಇಲ್ಲಿ ತೊಗೊಂಡು ಬಂದು ಆ ಕೆಂಪು ಚಟ್ನಿ ಮಾಡಿರ್ತೀರಲ್ಲ ಅದ್ರಾಗನ ಸೇರಿಸಿಬಿಡ್ನೋರಿ. ಈಗ ನೋಡಿ, ಏಕದಮ್ ಪದ್ಧತಿಯಾಗಿ ಎರಡು ರೆಡಿದಾವು. ಎರಡಕ್ಕೂ ಎಟ್ಟು ಬೇಕೋ ನೋಡ್ಕೊಂಡು ಅಷ್ಟು ನೀವು ನೀರನ್ನು ಸೇರಿಸ್ರಿ. ನೀರನ್ನು ಸೇರಿಸಿದ ನಂತರ ಹೋಟೆಲ್ ಸ್ಟೈಲ್ ಬರಲಿ ಅನ್ನೋದಕ್ಕೆ ನಾವಿಲ್ಲಿ ನೆಕ್ಸ್ಟ್ ಸಕ್ಕರೆ ಹಾಕ್ತೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಅಂತೂ ನೀವು ಹಾಕ್ತೀರಿ. ಅದಾದ ನಂತರ ಸ್ವಲ್ಪ ಸ್ವಲ್ಪ ಸಕ್ಕರೆಯನ್ನು ಎರಡಕ್ಕೂ ಹಾಕ್ರಿ, ಹಾಕಲಿಲ್ಲ ಅಂದ್ರೂ ನಡಿತೈತ್ರಿ. ಅಷ್ಟಾದ ನಂತರ ಅದನ್ನು ರುಬ್ಕೊಂಡು ಬರ್ರಿ. ಹೆಂಗ್ರಿ ಗರ್ರ ಅನ್ನಿಸ್ಬೇಕು, ರುಬ್ಬಬೇಕು ಚಂದಂಗೆ. ನೀವು ಹಿಂಗೆ ರುಬ್ಕೊಂಡು ತೊಗೊಂಡು ಬಂದಾದ್ಮೇಲೆ ಇದಕ್ಕೆ ಒಗ್ಗರಣೆ ಏನಿಲ್ರಿ, ಭಾಳ ಸಿಂಪಲ್. ಸ್ವಲ್ಪ ಎಣ್ಣೆ ಕ್ಯಾಶಿ ಅದ್ರೊಳಗೆ ಕರಿಬೇವು, ಸಾಸ್ವಿ ಮತ್ತು ಒಣ ಮೆಣಸಿನ್ಕಾಯನ್ನು ಹಾಕಿ ಇದ್ರಾಗ ತೊಗೊಂಡ್ಬಂದು ಹಾಕ್ರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಇಟ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಚಟ್ನಿಗಳು ರೆಡಿ ಆಗ್ತಾವ್ರಿ. ಇನ್ನು ದೋಸೆ, ಪಡ್ಡು ಎಲ್ಲದಕ್ಕೂ ಒಂದು ಬೆಸ್ಟ್ ಕಾಂಬಿನೇಷನ್ ಆಗಿ ಈ ಚಟ್ನಿಯನ್ನು ನೀವು ಟೇಸ್ಟ್ ಮಾಡಿ ನೋಡ್ರಿ, ಹೆಂಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಾಗ ಹೇಳ್ರಿ ಅಂತ ಹೇಳ್ತಾ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.